Hello guys, welcome back to my YouTube channel. Best best clips ಹಾಕ್ತೀನಿ. ಯಾವ
ಅವರು ಎಲ್ಲ ಡಿ ಜೆ ಇರುತ್ತೆ ಅಂತೆಲ್ಲ. ಸೊ ಬನ್ನಿ ಹೋಗಿ.
ಥಿಯೇಟರ್ಗೆ ಮೋಹಕ ತಾರೆ ರಮ್ಯ ಅವ್ರು ಬಂದಿದ್ದಾರೆ.
ಫ್ಯಾನ್ಸ್ ಅಂತಾನೆ ಮಾಡಿದೆ ಇದು, ತುಂಬಾನೇ ಚೆನ್ನಾಗೇ ಇತ್ತು. ನಾವು
Hello guys, welcome back to my YouTube channel. So ನಾನ್ ಇವತ್ತು ಹೋಗ್ತಿರೋದ್ ಬಂದ್ಬಿಟ್ಟು appu ಸರ್ ಮೂವಿಗೆ. ಸೊ ನಾಳೆ ಸೆವೆಂಟೀನ್ತ್ ಮಾರ್ಚ್, ಎಲ್ಲರಿಗೂ ಗೊತ್ತಿರುತ್ತೆ ಸೆವೆಂಟೀನ್ತ್ ಮಾರ್ಚ್ ಏನ್ ಸ್ಪೆಷಲ್ ಅಂತ. So Appu sir movie re release ಆಗಿದೆ, ಮತ್ತೆ ಸೆವೆಂಟೀನ್ತ್ ಮಾರ್ಚ್ ಬಂದ್ಬಿಟ್ಟು appu ಸರ್ ಬರ್ಡೇ. ಸೊ ಅವ್ರಿಗೋಸ್ಕರ ಅಂತ ಈ ಫಿಲಮ್ಗೆ ನಾನು ಹೋಗ್ತಿದ್ದೇನೆ. ಸೊ ಸಿಕ್ಕಾಪಟ್ಟೆ ಸಖತ್ತಾಗಿರುತ್ತೆ. ನನಗೊಂದು ತುಂಬಾ ಇಷ್ಟ appu ಸರ್ ಮೂವೀಸ್. ಆಲ್ಮೋಸ್ಟ್ ಎಲ್ಲ ಸಾಂಗ್ಸ್ ಅಂದ್ರೆ ಸಿಕ್ಕಾಪಟ್ಟೆ ಸಖತ್ತಾಗಿರುತ್ತೆ. ಸೊ ಈ ಮೂವಿ ಬಂದ್ಬಿಟ್ಟು ಒಳ್ಳೆ ಲವ್ ಸ್ಟೋರಿ ಇದೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸೊ ಅದಕ್ಕೇನೆ ಈ ವ್ಲಾಗ್ ಅಲ್ಲಿ ಆಲ್ಮೋಸ್ಟ್ ನಾನೆಲ್ಲ ಬೆಸ್ಟ್ ಬೆಸ್ಟ್ ಕ್ಲಿಪ್ಸ್ ಹಾಕ್ತೀನಿ, ಯಾವ ಮೂವಿದು ನನಗೆ ಇಷ್ಟ ಆಗಿರೋದೆಲ್ಲ. ನೀವ್ ಈ ವ್ಲಾಗ್ ನ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಹೆಂಗ್ ಎಲ್ಲಿ ಹೋಗ್ತಾ ಇದೀನಿ, ಯಾವ ಥಿಯೇಟರ್ಗೆ ಹೋಗ್ತಾ ಇದೀನಿ ಅಂತ ಹೇಳ್ತೀನಿ. ಬನ್ನಿ ಬನ್ನಿ ಹೋಗುವ.
ನಾವಿವತ್ತು ಹೋಗ್ತಿದೀವಿ ಫಿಲಮ್ ನೋಡೋದಕ್ಕೆ, ಅದು appu ಫಿಲಮ್. ಸೊ ನಾಳೆ ಅವ್ರ ಬರ್ಡೇ, ಸೊ ಅದಕ್ಕೋಸ್ಕರ ಇವತ್ತು ಹೋಗಿ ಫುಲ್ ಮಜಾ ಮಾಡ್ಕೊಂಡು ಬರೋಣ ಅಂತ ಹೋಗ್ತಿದೀವಿ. ಸೊ ಬನ್ನಿ ನೀವು ನಮ್ಮ ಜೊತೆ. ಹೆಂಗಿತ್ತು ಫಿಲಮ್ ಅಂದರೆ ಸಿಕ್ಕಾಪಟ್ಟೆ ಸಖತ್ತಾಗಿರುತ್ತೆ. ಆಲ್ರೆಡಿ ಇದು ಎಲ್ಲ ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ರು ಅವರು, ಎಲ್ಲ ಡಿ ಜೆ ಇರುತ್ತೆ ಅಂತೆಲ್ಲ. ಸೊ ಬನ್ನಿ ಹೋಗಿ ನೋಡುವ ಎಷ್ಟು ಸಖತ್ತಾಗಿದೆ ಅಂತ. ಒನ್ ಟೆನ್ ಶೋ ಎಲ್ಲಿ ಸೃಷ್ಟಿ?
ವೀರೇಶ್ವರ ಸಿನಿಮಾಸ್.
ಆ ವೀರೇಶ್ವರ ಸಿನಿಮಾಸಲ್ಲಿ ಒನ್ ಟೆನ್ಗೆ ಒಳ್ಳೆ ಶೋ ಬಿಟ್ಟಿದ್ದಾರೆ. ಸೊ ಬನ್ನಿ ಬನ್ನಿ ಬೇಗ ಬೇಗ ಹೋಗುವ.
ಥಿಯೇಟರ್ಗೆ ಮೋಹಕ ತಾರೆ ರಮ್ಯ ಅವ್ರು ಬಂದಿದ್ದಾರೆ. ಸೊ ಅವ್ರ ಜೊತೆ ಇನ್ಯಾರ್ಯಾರು ಬಂದಿದ್ದಾರೆ ಅಂತ ಗೆಸ್ ಮಾಡಿ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ ಆಯ್ತಾ.
ನಾವು Enjoy super.
So finally ನಾವು ಮೂವಿ ಮುಗಿಸ್ಕೊಂಡ್ ಬಂದ್ವಿ. ಅರೌಂಡ್ ಫೋರ್ ತರ್ಟಿ ಆಯ್ತು ಮನೆಗೆ ಬರೋ ಅಷ್ಟ್ರಲ್ಲಿ. ಸೊ ಇದು ನನ್ನ ತಂಗಿ ಪ್ಲಾನ್ ಮಾಡಿದ್ದು. ಸೊ appu ಸರ್ ಫಿಲಮ್ಗೆ ಹೋಗ್ಲೇಬೇಕು, ನಾಳೆ ಬರ್ತಡೇ ಇರೋದ್ರಿಂದ ಹೋಗ್ಲೇಬೇಕು ಅಂದ್ಬಿಟ್ಟು ನನಗೆ ಆಫೀಸ್ ರಜೆ ಇದ್ದಾಗ ಪ್ಲಾನ್ ಮಾಡಿದಾಳೆ. ಸೊ ಇದ್ರಲ್ಲಿ ನಾನು ಬೆಸ್ಟ್ ಕ್ಲಿಪ್ಸ್ ಅಷ್ಟೇ ಹಾಕಿದ್ದೀನಿ. ಸೊ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಬನ್ನಿ ನಮ್ ತಂಗಿಗೆ ಹೆಂಗ್ ಅನ್ಸ್ತು ಅಂತ ಕೇಳುವ. ಬರೇ appu ಸರ್ ರೀ ರಿಲೀಸ್ಗೆ ಸೆಕೆಂಡ್ ಟೈಮ್ ಹೋಗಿದೆ. ಫಸ್ಟ್ ಜಾಕಿಗೆ ಹೋಗಿದ್ಲು. ಸೊ ಇವಾಗ appu ಫಿಲಮ್ಗೆ ಹೋಗಿದ್ದಾಳೆ. ಸೊ ಹೆಂಗ್ ಫೀಲ್ ಆಗ್ತಿದೆ ಅದಕ್ಕಿಂತ ಇದು?
ಏನ್ ಫೀಲ್ ಆಗುತ್ತೆ? ಎರಡು ಯಾವ್ದು ನೋಡ್ರು ನಮ್ಗೆ appu ಫ್ಯಾನ್ಸ್, appu ಹೆಂಗ್ ಅಭಿಮಾನ ಇರುತ್ತೆ ಹಂಗೆ ಇರುತ್ತೆ ಯಾವ ಫಿಲಮ್ ನೋಡಿದ್ರು.
ಬರೀ ಬಿಟ್ಟಿ ಬಿಲ್ಡಪ್ ಎಲ್ಲ ಬದುಕೋದು ಇವರು. ಈ ಸತಿ ಅಂತೂ ತುಂಬಾ ಚೆನ್ನಾಗಿತ್ತು ಸೆಲೆಬ್ರೇಷನ್ಸ್ ಎಲ್ಲ. ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ಫ್ಯಾನ್ಸ್ ಅಂತಾನೆ ಮಾಡಿದೆ ಇದು. ತುಂಬಾನೇ ಚೆನ್ನಾಗಿತ್ತು. ನಾವು ಡ್ಯಾನ್ಸ್ ಎಲ್ಲ ಮಾಡಿದ್ವಿ, ಬಟ್ ಈ ವ್ಲಾಗ್ ಅಲ್ಲಿ ಬರಲ್ಲ.
ನೀವು ಹೋಗಿ ನೋಡಿ ಎಂಜಾಯ್ ಮಾಡಿ.
ಬಟ್ ನೀವು no horrible fans, horrible fans. So ತುಂಬಾನೇ ಚೆನ್ನಾಗಿತ್ತು ಫಿಲಮು. ಈ ತರ ಎಲ್ಲ ಮಾಡಿದ್ರೆ ನನ್ ನಿಜ ತುಂಬಾನೇ ಚೆನ್ನಾಗಿತ್ತು. ಆ, ನೀವು ಹೋಗಿ ಎಂಜಾಯ್ ಮಾಡಿ. ನಾಳೆ appu ಸರ್ ಫ್ಯಾನ್ಸ್ಗೆಲ್ಲ ಹಬ್ಬ ಅಂತ ಅನ್ಸುತ್ತೆ, because birthday ಬೇರೆ. ಸೊ ಎಲ್ಲಾರು ಎಂಜಾಯ್ ಮಾಡಿ. Thank you. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.